ಬೆಳಗ್ಗೆ ಎದ್ದು ಏನ್ ತಿಂಡಿ ಮಾಡೋದು ಅನ್ನೋದಕ್ಕೆ ಇಲ್ಲಿದೆ ಕೆಲವು ಐಡಿಯಾಗಳು. ಅದ್ರ ಜೊತೆಗೆ ನನ್ನ ಗಂಡ ಪುಣ್ಯವಂತ ಅಂತ ತೋರಿಸುವಂತ ವಿಡಿಯೋ.
ಇರಿ, ಒಂದು ರುಚಿ ನೋಡೋಣ ಹೆಂಗಿರುತ್ತೆ ಅಂತ.
ಸಿಹಿ ಕಹಿ ಚಂದ್ರು ಥರ ಆಗ್ಬಿಟ್ಟಿದ್ಯಾ.
ಸ್ವಾದ ಭರಿತ ರಾಗಿ ರೊಟ್ಟಿ ಮತ್ತೆ ಕುಂಬಳಕಾಯಿ ಪಲ್ಯ ತಿಂತಾ ಇದ್ರೆ ಬೆಳಿಗ್ಗೆ ನಾಷ್ಟ ಈ ಥರ ಸಿಕ್ಬೇಕಲ್ಲ. ಎಂತ ಅದೃಷ್ಟ ಮಾಡಿದೀವಲ್ಲ ನಾವು.
ಆಲ್ರೆಡಿ ನೂಡಲ್ಸ್ ತಿಂದಾಯ್ತು.
ಮೈಸೂರಿನವರು ಅಂದಮೇಲೆ ಮೈಸೂರ್ ಮಸಾಲೆ ದೋಸೆ ನಮ್ಮನೆ ಮೆನೂಲ್ ಇಲ್ದೇ ಇರಕ್ಕಾಗತ್ತಾ? ದಿನ ಹೋಗಿ ಅವ್ರ ವರ್ಕ್ ಟೇಬಲ್ಗೆ ತಿಂಡಿ ಕೊಟ್ಟಿಲ್ಲ ಅಂದ್ರು ಅಪರೂಪಕ್ಕೆ he deserves it. South Indians ಅಂದಮೇಲೆ ತಿಂಡಿಗೆನೆ ರೈಸ್ ಐಟಮ್ ಇರಲೇಬೇಕು. ಅದರಲ್ಲೂ ಗೊಂಗೂರ ಗೊಜ್ಜಿದ್ಬಿಟ್ಟು ಅದ್ರಲ್ಲಿ ಪುಳಿಯೋಗರೆ ಮಾಡ್ತಿದ್ರೆ ಓಹೋ ಸೂಪರೋ ಸೂಪರು. ನಮ್ ಕರ್ನಾಟಕದ ಹೆಮ್ಮೆ ಬಿಸಿ ಬೇಳೆ ಬಾತು, ಬಿಸ್ಮಿಲ್ಲಾ ಬಾತು ಅದು ಇದು ಅಂತ ಬೇರೆ ಅವ್ರು ರೇಗ್ಸಿದ್ರು ನಮ್ ಬಿಸಿಬೇಳೆ ಬಾತ್ ಟೇಸ್ಟು ಟೇಸ್ಟ್. ಬ್ಯಾಂಬಿನೋ ಗೋಧಿ ಶಾವಿಗೆಗಿಂತ ಅಕ್ಕಿ ಶಾವಿಗೆಲಿ ಮದ್ವೆ ಮನೆಯಲ್ಲಿ ಮಾಡೋ ತರ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂತಿದ್ರೆ ಸಖತ್ತಾಗಿರುತ್ತೆ. ನಮ್ಮ ಮಕ್ಕಳಿಗೂ ಫೇವ್ರೇಟ್ ಅದು. ವಾಂಗಿಬಾತ್ ಕೂಡ ನಮ್ ಕರ್ನಾಟಕದವರೇ ಜಾಸ್ತಿ ಮಾಡೋದ್ ಅನ್ಸುತ್ತೆ. ಅದ್ರ ಜೊತೆಗೆ ನಂಚ್ಕೊಳಕ್ ಬಜ್ಜಿ ಬೋಂಡ ಇದ್ರೆ ಒಳ್ಳೆ ಕಾಂಬಿನೇಷನ್. ಏನು ಮಾಡಕ್ ಗೊತ್ತಾಗಿಲ್ಲ ಅಂದ್ರೆ ಚಪಾತಿ ಮಾಡ್ಬಿಡೋದು, ಅದಕ್ಕೆ ಇರೋ ಬರೋ ತರಕಾರಿಲಿ ಪಲ್ಯ ಮಾಡ್ಬಿಟ್ರೆ ಆಯ್ತು. ಇನ್ನು ನಾನು ರೀಸೆಂಟ್ ಆಗಿ ಕಲ್ತಿರೋದು ನುಚ್ಚಿನುಂಡೆ, ಒಳ್ಳೆ ಹೈ ಪ್ರೋಟೀನ್ ಬ್ರೇಕ್.